ಒಂದೇ ವೇದಿಕೆಯಲ್ಲಿ ವಾಯುಯಾನ ತರಬೇತಿ. WayForSky ಗ್ಲೋಬಲ್ ಏವಿಯೇಷನ್ ಪಾತ್ವೇ ವತಿಯಿಂದ ಬಿಗ್ ಆಫರ್. ಫ್ಲೈಟರ್ ಆಗುವ ಕನಸಿದ್ದರೆ ಇಲ್ಲಿದೆ ಸುವರ್ಣಾವಕಾಶ. ಹೊಸ ಆರಂಭಕ್ಕೆ ಅಡಿಪಾಯ ಹಾಕ್ತಾ ಇದೆ ಈ ಸಂಸ್ಥೆ. ವಾಯುಯಾನ ತಜ್ಞರು, ಪೋಷಕರು ಮತ್ತು ವಿದ್ಯಾರ್ಥಿಗಳು ಒಂದೇ ವೇದಿಕೆಯಲ್ಲಿ. ಇನ್ಯಾಕೆ ತಡ? ಇದೇ ಇಪ್ಪತ್ನಾಲ್ಕಕ್ಕೆ ಭೇಟಿ ಕೊಡಿ, ನಿಮ್ಮ ಕನಸು ನನಸಾಗಿಸಿ.
ಇಲ್ಲಿ ಜಾಬ್ ಟೈಮ್ ಬಂದಾಗ ಇಲ್ಲಿ ಮೇನ್ ಏನಾಗುತ್ತಂದ್ರೆ, ಜಾಬ್ದು ಬಂದಾಗ ಇಲ್ಲಿ ನಾವು ಅವ್ರಿಗೆ ಹೇಳಕ್ಕಾಗಲ್ಲ ಹಂಡ್ರೆಡ್ ಪರ್ಸೆಂಟ್ ಜಾಬ್ ಅಶೂರೆನ್ಸ್ ಇರುತ್ತಾ ಇಲ್ಲ ಅಂತ. ಏನಕ್ಕೆ ಅಂದ್ರೆ ಎಲ್ಲ ಡಿಪೆಂಡ್ ಆನ್ ಸ್ಟೂಡೆಂಟ್ ಮೇಲೆ. ಸ್ಟೂಡೆಂಟ್ ಎಷ್ಟು ಅವರ್ಸ್ ಅವ್ರು ಫ್ಲೈ ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಅವ್ರು ಎಷ್ಟು ಅವರು ಎಷ್ಟು ಬೇಗ ಜಾಬ್ ಸಿಗುತ್ತೆ ಅಂತ. ಸೊ ಎಲ್ಲ ಅವ್ರದ್ದು ಫ್ಲೈಯಿಂಗ್ ಅವರ್ಸ್ ಮೇಲೆ ಡಿಪೆಂಡ್ ಡಿಪೆಂಡ್ ಆಗುತ್ತೆ. ಸೊ ಯಾಕಂದ್ರೆ ಅವ್ರ ಇಂಟರ್ವ್ಯೂ ನಾವು ಕೂತ್ಕೊಂಡು ಇಂಟರ್ವ್ಯೂ ಕೊಡೋದಕ್ಕಾಗೋದಿಲ್ಲ, ಅವ್ರ ಇಂಟರ್ವ್ಯೂ ಅವರೇ ಕ್ರ್ಯಾಕ್ ಮಾಡ್ಬೇಕು. ಸೊ ಅದಕ್ಕೋಸ್ಕರ ಅವರೇ ಕೂತ್ಕೊಂಡು ಇಂಟರ್ವ್ಯೂ ಕ್ರ್ಯಾಕ್ ಮಾಡಿ ಅವ್ರು ಎಷ್ಟು ಅವರ್ಸ್ ಅವ್ರ ಎಕ್ಸ್ಪೀರಿಯನ್ಸ್ ಇರುತ್ತೋ ಅದ್ರ ಮೇಲೆ ಅವ್ರಿಗೆ ಜಾಬ್ ಇರುತ್ತೆ. ಬಟ್ ಎಸ್, ಜಾಬ್ಗೆ ತುಂಬಾ ಆಫರ್ಸ್ ಅವೈಲೇಬಲ್ ಇದೆ. It's depend on student, ಅವ್ರು ಹೇಗೆ ಬಂದ್ ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡ್. ಆಕ್ಚುಲಿ ಏನಂದ್ರೆ ನಾವು ಅವ್ರಿಗೆ ವೀಕ್ ಲೈಕ್ ಸಿಕ್ಸ್ ಡೇಸ್ಗೂ ಅವ್ರ ನಾವು ಅವ್ರಿಗೆ ನಾವು ಫ್ಲೈಯಿಂಗ್ ಅವರ್ಸ್ ಕೊಡೋಣ ಅಂತ ನಮ್ದು ಆ, ಉದ್ದೇಶ. ಆಕ್ಚುಲಿ ನಿಮ್ಗೆ ಬೇರೆ ಇನ್ಸ್ಟಿಟ್ಯೂಟ್ ಎಲ್ಲಾರು ನಿಮ್ಗೆ ಡೈಲಿ ನಿಮ್ಗೆ ಫ್ಲೈಯಿಂಗ್ ಇರುತ್ತೆ ಅಂದ್ಬಿಟ್ಟು ಅವ್ರು ನಿಮ್ಗೆ ಗ್ಯಾರಂಟಿ ಕೊಡಲ್ಲ. ಬಟ್ ನಾವು ನಾವ್ ಏನಿದ್ರು ನಿಮ್ಗೆ ಗ್ಯಾರಂಟಿ ಕೊಡ್ತಾ ಇದೀವಿ ದಟ್ ನಿಮ್ಗೆ ಫ್ಲೈಯಿಂಗ್ ಅವರ್ಸ್ ಲೈಕ್ ಇರುತ್ತೆ ಅಂದ್ಬಿಟ್ಟು ಅಂಡ್ ಅಂಡ್ ಡೈಲಿ ಫ್ಲೈಯಿಂಗ್ ಇರುತ್ತೆ ಅಂತ ಹೇಳ್ಬಿಟ್ಟು. ಇದೇನಂದ್ರೆ ನಾನು ಸುಮ್ಮನೆ ಹಾಗೆ ಹೇಳ್ಬೇಕು ಅಂತ ಹೇಳ್ತಿಲ್ಲ, ಬಟ್ ನಾವು ನಿಮ್ ಬಗ್ಗೆ ನಾವು ನಿಮ್ಮ ಹತ್ರ ಏನೇನ್ ಮಾತಾಡಿದ್ವು ಎಲ್ಲ ನಿಮ್ಗೆ ಸ್ಟೂಡೆಂಟ್ ಕಾಂಟ್ರಾಕ್ಟ್ ಅಂತ ಒಂದು ಬರುತ್ತೆ. ಆ ಸ್ಟೂಡೆಂಟ್ ಕಾಂಟ್ರಾಕ್ಟ್ ಅಲ್ಲಿ ನಿಮ್ಗೆಲ್ಲ ಮೆನ್ಷನ್ ಆಗಿರುತ್ತೆ.
ಮಿನಿಮಮ್.
ಪ್ಲಸ್ ಟೂ ಆಗಿರ್ಬೇಕು. ಮೊದಲು ಈ ತರ ಇತ್ತು, ಬರೀ ಸೈನ್ಸೇ ಮಾಡ್ಬೇಕು ಅಂತ. ಬಟ್ ಇವಾಗ ಕಾಮರ್ಸ್ ಫೀಲ್ಡ್ ಇರ್ಲಿ, ಸೈನ್ಸ್ ಫೀಲ್ಡ್ ಇರ್ಲಿ, ಈವನ್ ಆರ್ಟ್ಸ್ ಫೀಲ್ಡ್ ಇರ್ಲಿ, ಅವ್ರು ಕೂಡ ಅಪ್ಲೈ ಮಾಡ್ಕೋಬಹುದು. ಹಾ, ಇವತ್ತು ಇವತ್ತಿನ ಕೂಡ ಸೆಮಿನಾರ್ ಅಲ್ಲಿ ತುಂಬಾ ಜನ ಅಡ್ಮಿಷನ್ ತಗೊಂಡಿದ್ದಾರೆ. ಮೇನ್ ನಮ್ದು ಏನಂತ ಹೇಳಿದ್ರೆ, ಈ ಸೆಮಿನಾರ್ ಅಲ್ಲಿ ಅಡ್ಮಿಷನ್ ಕ್ಲೋಸ್ ಮಾಡಿರೋರಿಗೆ ನಾವು ಆಫರ್ಸ್ ಕೂಡ ಕೊಟ್ಟಿದ್ದೀವಿ. ಒಂಬತ್ತು ಆಫರ್ಸ್, ಅದು ಒಂದಲ್ಲ ಎರಡಲ್ಲ, ಒಂಬತ್ತು ಆಫರ್ಸ್. ಎಕ್ಸಾಂಪಲ್ ನಿಮ್ಗೆ ಹೇಳ್ಬೇಕಂದ್ರೆ ನಾನು ಲೈಕ್ ಇದು ಫ್ಲೈ ಪೈಲಟ್ ಟಿಕೆಟ್ ಫ್ರೀ, ಆಮೇಲೆ ಇದು flight ticket free, pilot kit free, pilot headset free ಅಂತ ತುಂಬಾ ಆಫರ್ಸ್, ನೈನ್ ಆಫರ್ಸ್ ಕೊಟ್ಟಿದ್ದೀವಿ. ಸೊ ಆ ಆಫರ್ಸ್ ಸ್ಟೂಡೆಂಟ್ಸ್ ತುಂಬಾ ಜನ ಅಡ್ಮಿಷನ್ಸ್ ತಗೊಂಡಿದ್ದಾರೆ ಕೂಡ. ನಮ್ದು as of now approx forty one lakhs, but currency ಮೇಲೆ ಡಿಪೆಂಡ್ ಆಗುತ್ತೆ. One ZAR is equals to as as of now four point like around seven five ಆ ತರ. ಅದ್ರ ಮೇಲೆ ಡಿಪೆಂಡ್. ಜಾರ್ ಪ್ರೈಸ್ ಏನಾದ್ರು, ಇಂಡಿಯನ್ ಪ್ರೈಸ್ ಏನಾದ್ರು ಹೆಚ್ಚಾದ್ರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ಫುಡ್ ಅಕಾಮಿಡೇಷನ್ ಇನ್ಕ್ಲೂಡ್ ಇರಲ್ಲ, ಬೇರೆ ಆ, ಬೇರೆ ಎಲ್ಲ ಇನ್ಕ್ಲೂಡ್ ಇರುತ್ತೆ. ಬಟ್ ಫುಡ್ ಅಂಡ್ ಅಕಾಮಿಡೇಷನ್ ಇರಲ್ಲ. ಬಟ್ ಅಕಾಮಿಡೇಷನ್ಗೆ ನಾವು ಹೆಲ್ಪ್ ಮಾಡ್ತೀವಿ. ಅವ್ರು ಹೋಗೋ ಮುಂಚೆ ನಾವು ಅವ್ರಿಗೆ ತುಂಬಾ ತರ ಅಕಾಮಿಡೇಷನ್ ತೋರಿಸ್ತೀವಿ. ನಿಮ್ಗೆ ಅವರಿಗೆ ಯಾವ ಅಕಾಮಿಡೇಷನ್ ಬೇಕೋ ಅದನ್ನ ಸೆಲೆಕ್ಟ್ ಮಾಡ್ಕೋಬಹುದು. ಅದಕ್ಕೆ ಅವ್ರು ಡೈರೆಕ್ಟ್ ಆಗಿ ಪೇ ಮಾಡ್ಕೋಬಹುದು. ನಾನು ಆಕ್ಚುಲಿ ನಸ್ರೀನ್ ಅಂತ ನನ್ನ ಹೆಸರು. ನಾನು ಬಂದ್ಬಿಟ್ಟು counsellor.
To other academies which offers uh, C P L, the student pilot ratio, instructor ratio, we are is like we do have uh, multiple trainers over there. Our student count is uh, less. So they'll have a personal attention for every student. So safety, security, everything, even flying hours will be like we'll help them out to do their achieve their uh, targets easily. I mean, uh, flying hours easily compared to other acad- academies in India as well as abroad. So that's a uh, one and um, foremost uh, Like uh, that's very important for the students to meet their uh, re- uh, uh, required goals, right? Uh, flying hours. That's
What is the minimum cost?
uh, food and accommodation depends on the students, right?
Some
If they have, if they wanted to uh, stay in a high high class area or like uh, good accommodation, they need to pay more. If it is
Medium class.
Hmm.
uh, if
You have an average uh, rate for that? Yeah.
it is coming around twe- ten to twelve uh, thousand per month for a student over there. If they are sharing or something, it will be lesser. That's it.
It is food and accommodation. Twelve thousand per month for a student.
For accommodation and food depends on the people, right? What they are having, that depends on the student.
You don't have any mess.
My name is Anaga. I'm uh, co- team coordinating officer here.